Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ದರ್ಶನ್ ಪುರುಷ, 28 ಅಕ್ಟೋಬರ್ 2001, 4:32 ಮಧ್ಯಾಹ್ನ, ಬೆಂಗಳೂರಲ್ಲಿ ಜನನ, ಪೂರ್ವ ಭಾದ್ರಪದ ನಕ್ಷತ್ರ, ಕುಂಭ ರಾಶಿ, ಮೀನ ಲಗ್ನದಲ್ಲಿ ಜನನ. ಯಾವ ಲಗ್ನ? ಮೀನ ಲಗ್ನದಲ್ಲಿ. ಭಾರಿ ಲಗ್ನ ರೀ. ಬನ್ನಿ, ಧ್ರುವ ಯೋಗದಲ್ಲಿ ಹುಟ್ಟಿದ್ದಾರೆ ಅವರು. ಯಾವ ಯೋಗ? ಧ್ರುವ ಯೋಗದಲ್ಲಿ. ನಿಮ್ಮ ಪೂರ್ವಜರ ರೀಬರ್ತ್ ಅಂತಾರೆ ಅದಕ್ಕೆ. ಧ್ರುವ ಯೋಗದಲ್ಲಿ ಹುಟ್ಟಿದವರು ಪೂರ್ವಜರ ರೀಬರ್ತ್ ಅಂದ್ರೆ ನಿಮ್ಮ ಯಾರೋ ತಾತ ಹೀಗೆ ರೀತಿ ಹೀಗೆ. ಹಾ ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ವಾವ್! ಯಾವುದೇ ಗ್ರಹ ಇರಲಿ, 0 to 6 ಆಗಲಿ, 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ. ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿ ಇರುವಂಥ ಯಾವುದೇ ಗ್ರಹಗಳು ಯಾವುದೇ ಕಾರಣಕ್ಕೂ ಒಳ್ಳೆಯ ಫಲವನ್ನೇ ಕೊಡ್ತವೆ. ಆದರೆ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ನೋಡಿ, ಕೇಂದ್ರದಲ್ಲಿ ಉಚ್ಚ ಗ್ರಹ ಇರೋದ್ರಿಂದ ಇಲ್ಲಿ ಕಾಳಸರ್ಪ ದೋಷ ಜನರೇಟ್ ಆಗೋದಿಲ್ಲ. ಕೇಂದ್ರದಲ್ಲಿ ಗುರು ಇರೋದ್ರಿಂದನೂ ಬರೋದಿಲ್ಲ. ನೋಡಿ, 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50 ಅಂತ ಹೇಳ್ಬೋದು. ಹೌದು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಗ್ರಹಗಳ ಸ್ಥಿತಿ ಏನಿದೆ? ವಕ್ರಿಯ ಶನಿ, ನೀಚ ಸೂರ್ಯ, ನೀಚ ಶುಕ್ರ, ಉಚ್ಚ ಬುಧ, ನೋಡಿ ಉಚ್ಚ ಕುಜ. ಎಕ್ಸ್ಟ್ರಾರ್ಡಿನರಿ.
ಎಕ್ಸ್ಟ್ರಾರ್ಡಿನರಿ. ಹಾಂ, ಬನ್ನಿ ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಒಂದೊಂದೇ ಭಾವವನ್ನು ತಿಳ್ಕೊಂತ ಹೋಗೋಣ. ನೋಡಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಶನಿ ವಕ್ರಿಯನಾಗಿ ಆವರಿಸಿಕೊಂಡಿದ್ದಾನೆ. ಒಳ್ಳೆಯದೇ ಇದು. ಮೂರನೇ ಭಾವದಲ್ಲಿ ಶನಿ, ಕುಜ, ರಾಹು, ಕೇತು ಈ ನಾಲ್ಕು ಗ್ರಹಗಳು ಬಂದರೆ ಬಹಳ ಒಳ್ಳೆಯದು. ಹಾಂ, ಸ್ವಲ್ಪ ಡಿಲೇ ಆಗುತ್ತೆ ಒಪ್ಕೋತೇನೆ, ಯಾವ ಕೆಲಸವೂ ಬೇಗ ಆಗಲ್ಲ, ಆದರೆ ಸಕ್ಸಸ್ ಮಾತ್ರ ಸಿಗುತ್ತೆ. ಕಟ್ಟಿಟ್ಟ ಬುತ್ತಿ. ಅಕ್ಕ ತಂಗಿಯರು, ನಿಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಕಸಿನ್ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಬಹಳ ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಬರುತ್ತೆ. ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಕೆಲಸದಲ್ಲಿ ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾವುದೇ ಕಾರಣಕ್ಕೂ ಸೋಲಾಗೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿ ತೋರಿಸ್ತೀರಿ, ಮಾತಿನಲ್ಲಿ ಸೋಲೇ ನೋಡಲ್ಲ. ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿರುತ್ತೆ. ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಒಂದು ಕೆಲಸಕ್ಕೆ ಹಾಕಿದರೆ ಬಿಡೋದೇ ಇಲ್ಲ ಮುಗಿಯೋವರೆಗೂ. ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಕಾಣಿಸ್ತೀರಿ, ತಿರುಗಾಟದಲ್ಲಿ ಲಾಭ ಕಾಣ್ತೀರಿ. ಮೂರನೇ ಭಾವದ ಫಲ, this is ultimatum. ಹಾಂ, ಬನ್ನಿ ನಾಲ್ಕನೇ ಭಾವದಲ್ಲಿ ಗುರು ಹಾಗೂ ರಾಹು. ಇದನ್ನು ನಾನು ಉಚ್ಚ ರಾಹು ಗುರು ಇದ್ದಾರೆ. ಇದನ್ನು ನಾನು ಗುರು ಚಾಂಡಾಲ ದೋಷ ಅಂತ ಕರೆಯೋದಿಲ್ಲ. ಆದರೆ ನೀವು ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಂಡಿರ್ತೀರ ಎಜುಕೇಷನಲ್ಲಿ. MBBS ಮಾಡೋಕ್ಕೋಗಿ BHMS ಮಾಡಿರ್ತೀರ, BSA ಮಾಡೋಕ್ಕೋಗಿ ITI ಮಾಡಿರ್ತೀರ. ಈ ರೀತಿ ವೇರಿಯೇಷನ್ ಆಗುತ್ತೆ ಹೊರತು ಎಜುಕೇಷನಿಂದ ವಂಚಿತರಾಗೋದಿಲ್ಲ. ಬಟ್ ಸ್ವಲ್ಪ ಒಂದು ಗುರು ಚಾಂಡಾಲ ದೋಷದ ಒಂದು 100%ಅಲ್ಲಿ ಒಂದು 10% ಎಫೆಕ್ಟ್ ಆಗೇ ಆಗುತ್ತೆ. ಆ 10% ಅಷ್ಟೇ ನಾವು ಮಾತಾಡ್ತೀವಿ. ಉಚ್ಚ ರಾಹು ಒಳ್ಳೇದೇ ಇಲ್ಲಿ, ಉಚ್ಚ ರಾಹು ಒಳ್ಳೇದೇ. ನೋಡಿ, ಇವನು ಗುರು 1 ಮತ್ತು 10ನೇ ಭಾವದ ಸ್ವಾಮಿ 4ನೇ ಭಾವದಲ್ಲಿ ಬಂದು ಕೂತಿದ್ದಾರೆ. This is called Kubera yoga. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಆಗಿರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಓವರ್ ಆಲ್ ಆಗಿ ಬಹಳ ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಓಡೋಗೋದಿಲ್ಲ ಜವಾಬ್ದಾರಿಯಿಂದ ಸ್ಕಿಪ್ ಆಗಲ್ಲ.
ನೀವು ಮಾಡುವಂಥ ಕೆಲಸ ನಿಮಗೆ ಬಹಳ ಇಷ್ಟ ಆಗಿರುತ್ತೆ, ಕೆಲಸದ ವಿಧಾನ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಹೊಂದುವುದಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಹಾಗೂ ಸಕ್ಸಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡಿರ್ತೀರಿ. ಇದು 10ನೇ ಭಾವದ ಫಲ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ ಇರುತ್ತೆ. ತಾಯಿಗೆ ಹೈಲಿ ರೆಸ್ಪೆಕ್ಟಬಲ್ ಆಗಿರ್ತದೆ, ತಾಯಿಯ ಓಬೆ ಮಗ ಆಗಿರ್ತೀರಿ, ತಾಯಿಯ ಪ್ರೀತಿಯ ಮಗ ಆಗಿರ್ತೀರಿ. ಯಾವುದೇ ವ್ಯವಹಾರ ಮಾಡಲಿ, ಯಾವುದೇ ಬಿಸ್ನೆಸ್ ಮಾಡಲಿ, 100ಕ್ಕೂ 100 ಲಾಭ ಪಡ್ಕೋತೀರಿ. ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ತೆಗಿತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಇರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗುವಂಥ ಮೆಂಟಾಲಿಟಿ ನಿಮ್ದಾಗಿರುತ್ತೆ. ಮನೆಯ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಆಭರಣ, ವಜ್ರ, ವೈಡೂರ್ಯ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ಹೋಟೆಲು, ಫಾರ್ಮ್ ಹೌಸು ಇಂಥವನ್ನು ಖರೀದಿ ಮಾಡ್ತೀರಿ. ಇದು ಜಾತಕ ಹೇಳ್ತಾ ಇದೆ ನಿಮ್ದು. ಕುಬೇರ ಯೋಗ. ನಿಮ್ಮ ತಂದೆಯಿಂದ ನಿಮ್ಗೆ ಆಸ್ತಿ ಬರ್ಬೋದು, ತಾಯಿಯಿಂದ ಬರ್ಬೋದು, ಮಾವನಿಂದ ಬರ್ಬೋದು, ಅಕ್ಕನಿಂದ ಬರ್ಬೋದು, ಒಟ್ಟಿನಲ್ಲಿ ನಿಮ್ಗೆ ಆಸ್ತಿ ಇದೆ. ಅದು ಅಲ್ಲದೆ ನೀವು ಜೀವನದಲ್ಲಿ ಇಲ್ಲ ಮಕ್ಕಳಿಂದ ಬರ್ಬೋದು, ಹೆಂಡತಿಯಿಂದ ಬರ್ಬೋದು, ಇಲ್ಲ ನೀವು ಸ್ವಂತ ಗಳಿಸ್ಬೋದು, ಒಟ್ಟು ಪ್ರಾಪರ್ಟಿ ಅಂಕರು ಗಳಿಸ್ತೀರಿ. ಇದನ್ನೇ ಕುಬೇರ ಯೋಗ ಅಂತ ಕರೆಯೋದು. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಸಕ್ಸಸ್ ಆಗಿರ್ತೀರಿ. ಬಹಳ ಚಂದ ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಬಹಳ ಚಂದ ಈ ಕುಬೇರ ಯೋಗದ ಬಗ್ಗೆ ವರ್ಣನೆ ಕೊಟ್ಟಿದ್ದಾರೆ. ನೋಡಿ, ನಾನು ನಿಮ್ಗೆ ಒಂದು ಹೇಳಲೇ ಇಲ್ಲ. ಮೀನ ಲಗ್ನ ಯೋಗಕಾರಕ ಗ್ರಹ ಒಂದನೇದೇ ಗುರು, ಎರಡನೇದು ಕುಜ, ಮೂರನೇದು ಚಂದ್ರ, ನಾಲ್ಕನೇದು ಬಂದು ಬುಧ, ಐದನೇದು ಬಂದು ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ. ಇಲ್ಲೇ ನಾನು ಯಾಕೀಗ ಅದನ್ನ ನಾನು ನೆನಪು ಹರಿದೆ ಅಂದ್ರೆ ಗೊತ್ತಿಲ್ಲ ನನಗೆ, ಆಗುತ್ತೆ ಒಮ್ಮೊಮ್ಮೆ. ಶುಕ್ರ ಮತ್ತು ಶನಿ ಇಲ್ಲಿ ಫಲಕಾರಿಗಳಾಗಿದ್ದಾರೆ. ಮೂರನೇ ಭಾವದಲ್ಲಿ ಶನಿ, ಏಳನೇ ಭಾವದಲ್ಲಿ ಶುಕ್ರ. ನೋಡಿ ಎಷ್ಟು ವಿಚಿತ್ರ ಅಂದರೆ, ಒಂದನೇ ಯೋಗ ಅರ್ಥ ಮಾಡ್ಕೊಳ್ಳಿ ಫಸ್ಟು, ಭದ್ರ ಮಹಾಪುರುಷ ರಾಜಯೋಗ. ಎರಡನೇ ಯೋಗ ನೀಚ ಭಂಗ ರಾಜಯೋಗ. ಮೂರನೇ ಯೋಗ ಲಕ್ಷ್ಮೀನಾರಾಯಣ ಯೋಗ. ನಾಲ್ಕನೇ ಯೋಗ ಏಳನೇ ಮನೆಯಲ್ಲಿ ಶುಕ್ರ ನೀಚಭಂಗ ಅಂದರೆ ಕುಬೇರ ಯೋಗ. ನೋಡಿ, ಪ್ಲಸ್ ಇವನು 4 ಮತ್ತು 7ನೇ ಭಾವದ ಸ್ವಾಮಿ. ಇಲ್ಲಿ ಶುಕ್ರನ ಕೌಂಟ್ ಮಾಡಕ್ಕೆ ಬರೋಲ್ಲ. 3 ಮತ್ತು 6ನೇ ಭಾವದ ಸ್ವಾಮಿ, 8ನೇ ಭಾವದ ಸ್ವಾಮಿ. ಆಲ್ರೆಡಿ 4ನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ ನಾನು ನಿಮಗೆ. ಇಲ್ಲಿ 7ನೇ ಭಾವದ ಫಲವನ್ನು ಹೇಳ್ಬೇಕು ನಾನು. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ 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 ಹೆಂಡತಿ ಸಿಗ್ತಾಳೆ, ಒಳ್ಳೆ ಗುಣ ಸದ್ಗುಣ ಹೆಂಡತಿ ಸಿಗ್ತಾಳೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನೂ ಕಡಿಮೆ ಇರುವುದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ಪು ವ್ಯವಹಾರ ಬಹಳ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾನೆ. ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತಾನೆ. ದಿನನಿತ್ಯ ಬರುವಂಥ ದುಡ್ಡಿಗೆ ಏನೂ ಕಡಿಮೆ ಇರುವುದಿಲ್ಲ. ಒಂದೇ ಲೆವೆಲಲ್ಲಿ ಜೀವನ ಮಾಡ್ತಾನೆ. ಒಮ್ಮೆ ಬಡತನ, ಒಮ್ಮೆ ಒಮ್ಮೆ ಸಾವುಕಾರ್ತನ ಇರಲ್ಲ, ಒಂದೇ ಲೆವೆಲ್. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೂ 100 ಲಾಭ ಪಡಿತಾನೆ. ಅಪ್ಪಿ ತಪ್ಪಿ ಪ್ರೊಫೆಷನಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತಾನೆ. ನೋಡಿ, ಕುಬೇರ ಯೋಗ, ಸಂಪತ್ತು, ಐಶ್ವರ್ಯ, ಕೀರ್ತಿ ಕಟ್ಟಿಟ್ಟ ಬುತ್ತಿ. ಲಕ್ಷ್ಮೀನಾರಾಯಣ ಯೋಗ, ಒಳ್ಳೆ ದಾಂಪತ್ಯ ಹಾಗೂ ಒಳ್ಳೆ ಮಕ್ಕಳು ಹುಟ್ಟುವಂಥ ಯೋಗ. ಹೌದು, ಲಕ್ಷ್ಮೀನಾರಾಯಣ ಯೋಗದಲ್ಲಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಹೆಂಡತಿ ಸಿಗ್ತಾಳೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ. ಅದು ಅಲ್ಲದೆ ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ನೀಚಭಂಗ ರಾಜಯೋಗ ನಾನು ಏನಂತ ಕೊಡಲಿ ಎಕ್ಸಾಂಪಲ್ ನಿಮಗೆ? ಸಚಿನ್ ತೆಂಡೂಲ್ಕರ್ ನೀಚ ಭಂಗ ರಾಜ್ ಯೋಗ, ಅಮಿತಾಬ್ ಬಚ್ಚನ್ ನೀಚ ಭಂಗ ರಾಜ್ ಯೋಗ, ಮೋದಿಜಿ ನೀಚ ಭಂಗ ರಾಜ್ ಯೋಗ, ರಜನಿಕಾಂತ್ ನೀಚ ಭಂಗ ರಾಜ್ ಯೋಗ, ಡಾಕ್ಟರ್ ರಾಜ್ಕುಮಾರ್ ನೀಚ ಭಂಗ ರಾಜ್ ಯೋಗ. ಅರ್ಥ ಸಂಪತ್ತು, ಐಶ್ವರ್ಯ, ಕೀರ್ತಿ, ಸ್ಥಾನ, ಮಾನ, ಯಶಸ್ಸು. ಧೀರುಭಾಯಿ ಅಂಬಾನಿ ನೀಚ ಭಂಗ ರಾಜ್ ಯೋಗ. ಎಲ್ಲವನ್ನೂ ಕೊಡುವಂಥ ಯೋಗವೇ ನೀಚ ಭಂಗ ರಾಜ್ ಯೋಗ. ಭದ್ರ ಮಹಾಪುರುಷ ರಾಜಯೋಗ, ಪಂಚ ಮಹಾಪುರುಷ ರಾಜಯೋಗ. ಪಂಚಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ, ಬಹಳ ದೊಡ್ಡ ರಾಜಯೋಗ.
ಹೌದು, ರಾಹುಕೇತು ಹಾಗೂ ಸೂರ್ಯಚಂದ್ರನಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ನೋಡಿ, ನಾ ಹೇಳೋದು ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ. ಬಹಳ ಬುದ್ಧಿವಂತರಿರ್ತಾರೆ, ಜ್ಞಾನವಂತರಿರ್ತಾರೆ, ನೀತಿವಂತರಿರ್ತಾರೆ, ರೀತಿವಂತರಿರ್ತಾರೆ, ಸುಸಂಸ್ಕೃತರಿರ್ತಾರೆ, ಆಧ್ಯಾತ್ಮಿಕ ಜೀವನವನ್ನು ಮಾಡ್ತಾರೆ, ಎತ್ತರ ಸ್ಥಾನಕ್ಕೆ ಬೆಳೀತಾರೆ, ಒಳ್ಳೆ ಪೊಸಿಷನ್ ನೋಡಿ ತಗೋತಾರೆ, ಒಳ್ಳೆ ಸೋರ್ಸ್ ಆಫ್ ಇನ್ಕಮ್ ಇರುತ್ತೆ, ಹಣ, ಕೀರ್ತಿ, ಯಶಸ್ಸು ಎಲ್ಲವನ್ನು ಗಳಿಸುವಂಥ ಯೋಗವೇ ಭದ್ರ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ಈ ನಾಲ್ಕು ಯೋಗಗಳಾಗ್ತವೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿ. ಮೀರಾರ ಭಟ್ರು ತಮ್ಮ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ನೀವು ನೋಡ್ಬೇಕು ಅದನ್ನು, you will be wondered. ಹಾಂ, ಈಗಿನ ಆಸ್ಟ್ರಾಲಜರ್ಗೆ ಅಷ್ಟೆಲ್ಲ ಬುಕ್ ಓದೋಕ್ಕಾಗಲ್ಲ, ನಾವೇನೋ ಓದ್ಕೊಂಡ್ಬಿಟ್ವಿ ಯಾವಾಗ, ಈಗ ನಮಗೂ ಆಗಲ್ಲ. For your kind information. ಹಾಂ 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 ನೋಡ್ರಿ ಎಂಥ ಯೋಗಗಳು ಏಳನೇ ಭಾವದಲ್ಲಿ. I wondered about the ನೀಚ ಭಂಗ ರಾಜಯೋಗ. ಹಾಂ, this is ultimatum. ಸೂರ್ಯನಿಂದ ವಿಪರೀತ ರಾಜಯೋಗ, ವಿಚಿತ್ರ, ಎಕ್ಸ್ಟ್ರಾರ್ಡಿನರಿ, ಅಲ್ಟಿಮೇಟು, ಸೂಪರ್ಬ್ ಯೋಗ. ಯಾಕಂದ್ರೆ ನಾನು ಅನುಭವಿಸಿದ್ದೇನೆ ವಿಪರೀತ ರಾಜಯೋಗವನ್ನು, ನಾನು ಅನುಭವಿಸಿದ್ದೇನೆ. I have experience in that. ವಿಚಿತ್ರ ಯೋಗ, ಅಲ್ಟಿಮೇಟ್ ಯೋಗ. ನೋಡಿ, ವಿಪರೀತ ರಾಜಯೋಗ ಅಸ್ಯೂಮ್ that 12 ವರ್ಷ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1 3 4 4 ವರ್ಷ ವಿಪರೀತ ಕಷ್ಟ, ನರಕ ನಿಮ್ಮ ಮನೆ ಬಾಜುನೇ ಬಂದು ಕುಂತಿದ್ದೆ ಅನ್ಬೇಕು. ಇನ್ನು 4 ವರ್ಷ ರಿಲ್ಯಾಕ್ಸೇಷನ್, ಇನ್ನು 4 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ಲೇವಲ್ಗೆ ಲಾಭ ಅಂದರೆ ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ.
ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಸ್ಥಾನ, ಮಾನ, ಯಶಸ್ಸು ಎಲ್ಲವೂ ಈ 4 ವರ್ಷದಲ್ಲಿ ಬಂದ್ಬಿಡುತ್ತೆ. ಹೌದು, ಇದನ್ನೇ ವಿಪರೀತ ರಾಜಯೋಗ ಅಂತ ಕರೀತಾರೆ. 10ನೇ ಮನೆಯಲ್ಲಿ ಕೇತು ಧಾರ್ಮಿಕವಾಗಿ ಕೆಲಸ ಮಾಡ್ತಾನೆ, ಧರ್ಮವನ್ನು ನಂಬ್ತಾನೆ, ಸಂತರನ್ನು ಸಂತೈಸ್ತಾನೆ, ದಾನ ಧರ್ಮದಲ್ಲಿ ನಂಬಿಕೆ ಇಡ್ತಾನೆ. ನೋಡಿ, ಕುಜ 2 ಮತ್ತು 9ನೇ ಭಾವದ ಸ್ವಾಮಿ 11ನೇ ಮನೆಯಲ್ಲಿದ್ದಾನೆ, ಅದು ಉಚ್ಚ ಸ್ಥಾನದಲ್ಲಿ. ಆಹಾ, ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಇರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ. ಅದು ಅಲ್ಲದೆ ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಒಳ್ಳೆ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಬಹಳ ಹಿಡಿತದಲ್ಲಿರುತ್ತೆ, ಬಹಳ ಸುಸಂಸ್ಕೃತವಾಗಿರುತ್ತೆ, ಸಂಸ್ಕಾರ, ನೆಮ್ಮದಿ ಹಾಗೂ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಅದೇ ರೀತಿ ಇಲ್ಲಿ ಏನಾಯ್ತು, ಎರಡನೇ ಭಾವದ ಫಲ ಹೇಳಿದೆ ನಾನು ನಿಮಗೆ. ಅದೇ ರೀತಿ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಇರೋದು, ಮನೆಯಲ್ಲಿ ಸಂಪೂರ್ಣ ನೆಮ್ಮದಿಯ ಬದುಕು, ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಕಸಿನ್ಸ್ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ, ಮಿತ್ರರ ಸಂಘದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಬೆಳಿತೀರಿ. ಸರ್, 9ನೇ ಮನೆ ಸ್ವಾಮಿ 11ನೇ ಮನೆಯಲ್ಲಿ ಉಚ್ಚ ಆದರೆ this is called ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಯೋಗ ಚಂದ್ರಿಕೆಯಲ್ಲಿ ಹೇಳ್ತಾರೆ, ಯೋಗ ಚಂದ್ರಿಕೆ ಗ್ರಂಥದಲ್ಲಿ ಹೇಳ್ತಾರೆ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಇವೆರಡು ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಬುದ್ಧಿ, ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಶ್ರೇಷ್ಠ ಜೀವನವನ್ನು ಸಾಗಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಈ ಜಾತಕದಲ್ಲಿ ಅತಿ ಬೇಜಾರದ ಸಂಗತಿ ಅಂದರೆ ಚಂದ್ರ, ಐದನೇ ಭಾವದ ಸ್ವಾಮಿ. ಒಂದು, ಲವ್ ಫೇಲ್ಯೂರ್ ಆಗುವುದು. ಎರಡು, ದಾಂಪತ್ಯದಲ್ಲಿ ವಿರಸ ಬರ್ಬೋದು. ಮೂರು, ಮಕ್ಕಳು ಆಗದೆ ಹೋಗ್ಬೋದು. ನಾಲ್ಕು, ವಿದ್ಯೆಯಲ್ಲಿ ಡೈರೆಕ್ಷನ್ ಚೇಂಜ್ ಆಗ್ಬೋದು. ಐದು, ಹೊಟ್ಟೆಯಲ್ಲಿ ಏನಾದರೂ ತೊಂದರೆ ಬರ್ಬೋದು. ಆರು, ಸೆಕ್ಷುವಲಿ ವೀಕ್ ಆಗ್ಬೋದು. ಹೌದು, ಚಂದ್ರ ಮಾಡುವಂಥ ಡ್ಯಾಮೇಜ್ ಇದು. ಐದನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಬಂದರೆ ಆಗುವಂಥ ಡೇಂಜರಸ್. ಹೌದು, ಎಜುಕೇಷನಲ್ಲಿ ಏರಾಪೇರಿ ಆಗ್ಬೋದು, ದಾಂಪತ್ಯದಲ್ಲಿ ವಿರಸ ಬರ್ಬೋದು, ಸೆಕ್ಷುವಲ್ ಲೈಫ್ ಬಹಳ ಕಡಿಮೆ ಆಗ್ಬೋದು, ಮಕ್ಕಳು ಹುಟ್ಟದೇ ಹೋಗ್ಬೋದು, ಟ್ಯಾಲೆಂಟ್ ಬೆಳೆಯಲೇ ಹೋಗ್ಬೋದು, ಪಾಪ್ಯುಲಾರಿಟಿಯಲ್ಲಿ ನಿಮಗೆ ಕಪ್ಪು ಮಸಿ ಬರ್ಬೋದು, ಪ್ರೀತಿ ಪ್ರೇಮದಲ್ಲಿ ಮೋಸ ಆಗ್ಬೋದು, ಕಷ್ಟಗಳು ಭಾಳ ಬರ್ಬೋದು, ಸುಖಶಾಂತಿ ಅನುಭವಿಸದೆ ಹೋಗ್ಬೋದು, ಸಾಧನೆಗೆ ದಾರಿ ಆಗದೆ ಹೋಗ್ಬೋದು, ಪಬ್ಲಿಕ್ ಇಮೇಜ್ ಕೆಡಬಹುದು. ಇವೆಲ್ಲವೂ ಆಗುವಂಥ ಚಂದ್ರನಿಂದ ಆಗುವಂಥ ಡ್ಯಾಮೇಜಸ್. ದಯವಿಟ್ಟು ಚಂದ್ರಶಾಂತಿ ಒಂದು ಮಾಡ್ಕೊಳ್ಳಿ ಸಾಕು. ರಾಹು ಕೇತು ಯಾವ ಗ್ರಹವೂ ಶಾಂತಿ ಅವಶ್ಯಕತೆ ಇಲ್ಲ, ಚಂದ್ರಶಾಂತಿ ಮಾಡ್ಕೊಳ್ಳಿ. ಯಾವ ರತ್ನಗಳು ಬೇಕು ನಿಮಗೆ ಅನ್ನೋದನ್ನು ನಾನು ಮುಂದಿನ, ಅಂದರೆ ಈಗ ನೆಕ್ಸ್ಟ್ ಹೋಗುವಂಥ ಡಿವಿಷನಲ್ ಚಾರ್ಟಲ್ಲಿ ಹೇಳ್ತೀನಿ ನಾನು ನಿಮಗೆ. ಬನ್ನಿ ದೃಷ್ಟಿಯನ್ನು ನೋಡೋಣ. ನೋಡಿ, ಕುಜ ಸೀದಾ ಎರಡನೇ ಭಾವ ನೋಡ್ತಾನೆ. ಅದಾದ್ಮೇಲೆ ಸೀದಾ ಐದನೇ ಭಾವ ನೋಡ್ತಾನೆ. ಕುಜನಿಂದ ಏನಾದರೂ ನಿಮಗೆ ಇದಾಗ್ಬೋದು, ಪ್ರಾಫಿಟ್ ಆಗ್ಬೋದು. ಸೀದಾ ಆರನೇ ಭಾವ ನೋಡ್ತಾನೆ. 11ರಲ್ಲಿ ಲಾಭ, 2ರಲ್ಲಿ ಒಳ್ಳೆಯ ವ್ಯವಹಾರ, 5ರಲ್ಲಿ ಒಳ್ಳೆ ದಾಂಪತ್ಯ, 6ರಲ್ಲಿ ಶತ್ರುನಾಶ. ಅದೇ ಗುರು ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದಮೇಲೆ ನಿಮ್ಮ 10ನೇ ಭಾವ ನೋಡ್ತಾನೆ, ಅದಾದಮೇಲೆ ನಿಮ್ಮ 12ನೇ ಭಾವ ನೋಡ್ತಾನೆ. ಹೌದು, ಚಂದ್ರನ ಇದು ಗುರುನ ದೃಷ್ಟಿ ಇದೆ, ಬಟ್ ರಾಹು ಪೀಡಿತನಾಗಿದ್ದಾನೆ, ಅದೇ ಒಂದು ಬೇಜಾರದ ಸಂಗತಿ. ಆದರೂ ನೀವು ಬೆಟರ್ ಏನು ಶಾಂತಿ ಮಾಡ್ಕೊಳ್ಳೋದು, ಚಂದ್ರಶಾಂತಿ ಮಾಡ್ಕೊಳ್ಳೇಬೇಕು. ಯಾಕಂದರೆ ಐದನೇ ಭಾವ it's most dangerous. ನೋಡಿ ಯೋಗಗಳು ನೋಡ್ರಿ, ಒಂದು ಕುಬೇರ ಯೋಗ, ಲಕ್ಷ್ಮೀನಾರಾಯಣ ಯೋಗ, ನೀಚ ಭಂಗ ರಾಜಯೋಗ, ಭದ್ರ ಮಹಾಪುರುಷ ರಾಜಯೋಗ.
ಭದ್ರ, ಲಕ್ಷ್ಮೀನಾರಾಯಣ, ನೀಚ ಭಂಗ, ಕುಬೇರ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ವಿಪರೀತ ರಾಜಯೋಗ, ಸಾಕ. ಭಾಳ ಯೋಗಗಳಿದ್ದಾವೆ. ಚಂದ್ರಶಾಂತಿ ಒಂದು ಮಾಡ್ಕೊಳ್ಳಿ ಸಾಕು. ಹೌದು ನೋಡಿ, 1 1 5 7 9. ನೋಡಿ, ಒಂದನೇ ಮನೆ ಸ್ವಾಮಿ 5ರಲ್ಲಿದ್ದಾನೆ, ಐದನೇ ಮನೆ ಸ್ವಾಮಿ 3ರಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ ಬುಧ ಅಷ್ಟಮದಲ್ಲಿದ್ದಾನೆ. ಅಂದರೆ ಪಚ್ಚೆ ಹಾಕಲೇಬೇಕು ನೀವು. 7 ಕ್ಯಾರೆಟ್ ಪಚ್ಚೆ ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿಕೊಡ್ತೀನಿ. 9ನೇ ಮನೆ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಪಚ್ಚೆ ಹಾಕಿ ಒಳ್ಳೇದಾಗುತ್ತೆ. ಮೋಸ್ಟ್ ಪ್ರಾಬಬ್ಲಿ ನೀವು ಪಚ್ಚೆ ಹಾಕಿದರೆ ದಾಂಪತ್ಯದಲ್ಲಿ ಸ್ವಲ್ಪ ತೊಂದರೆ ಕಡಿಮೆ ಆಗ್ಬೋದು ಅಂತ ನನ್ನ ಅನಿಸಿಕೆ. ಹೌದು, ಕೆಲಸದ ವಿಚಾರವಾಗಿ ನೋಡಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಗುರು ನೀಚ ಆಗಿದ್ದಾನೆ. ದಯವಿಟ್ಟು 7 ಕ್ಯಾರೆಟ್ ಪುಷ್ಯರಾಗ ಹಾಕ್ಕೊಳ್ಳಿ, 7 ಕ್ಯಾರೆಟು ಪಚ್ಚೆ ಹಾಕ್ಕೊಳ್ಳಿ. ದಯವಿಟ್ಟು ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. ಹೌದು, 9 ದಿನ ಜಪ ಮಾಡಿ ಹೋಮ ಮಾಡಿ ಕಳಿಸ್ಕೊಡ್ತೀನಿ, ಒಳ್ಳೆಯದಾಗಲಿ. ಆದರೆ ಜಾತಕ ಮಾತ್ರ ಅಲ್ಟಿಮೇಟ್ ಇದೆ, that is extraordinary. ಜಾತಕ ಎಕ್ಸ್ಟ್ರಾಆರ್ಡಿನರಿ ಇದೆ. ಹೌದು, ಸದ್ಯ ಶನಿ ದಶೆ ನಡೀತಾ ಇದೆ, ಸ್ವಲ್ಪ ಡಿಲೇ ಆಗುತ್ತೆ. 26 ನಂತರ ಒಳ್ಳೆಯದಿದೆ. ನಾನು ಹೇಳೋದಿಷ್ಟೇ ನಿಮಗೆ, ಚಂದ್ರಶಾಂತಿ ಮಾಡ್ಕೊಳ್ಳಿ, ಬಿಟ್ಟಿದ್ದು ಬಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಗೂ ಪುಷ್ಯರಾಗ ಹಾಕ್ಕೊಳ್ಳಿ. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಜಾತಕದಲ್ಲಿ ಒಳ್ಳೆ ಜಾತಕ ಅಂತ ಹೇಳ್ತಾ ಈ ಜಾತಕವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.